Sanjevani.
ಏ ಇರಪ್ಪ,
ಸ್ಟೇಡಿಯಂ ಅಲ್ಲೂ ಕೂಡ ನಾನು ಪೊಲೀಸ್ ಅವ್ರ ಹತ್ರ ಮಾತಾಡಿದೆ. ಇದು ಅನ್ಕಂಟ್ರೋಲಬಲ್ ಸ್ಟೇಡಿಯಂ. ಎಲ್ಲ ಗೇಟ್ ಎಲ್ಲ ಕಿತ್ತು ಬಿಸಾಕಿ ಎಲ್ಲ ಮುರಿದು ಸ್ಟ್ಯಾಂಪೇಡ್ ಆಗಿ ಈ ರೀತಿ ಆಗಿದೆ. ಇಲ್ಲಿ ಆರು ಡೆತ್ ಆಗಿದೆ. ಒಂದು ಹನ್ನೊಂದು ಹನ್ನೆರಡು ಜನ ಇನ್ನ ಚಿಕಿತ್ಸೆಯಲ್ಲಿದ್ದಾರೆ, ಬಟ್ ಔಟ್ ಆಫ್ ಡೇಂಜರ್ ಡಾಕ್ಟರ್ಸ್ ಎಲ್ಲ ಹೇಳ್ತಾ ಇದ್ದಾರೆ.
ಸ್ವಲ್ಪ ಲೌಡ್.
ಅಲ್ಲೊಂದು ನಾಲ್ಕು ವೆರಿ ಸೀರಿಯಸ್ ಅಂತ ಹೇಳ್ತಾರೆ, ಅಲ್ಲೂ ಹೋಗ್ತಾ ಇದ್ದಾರೆ. ಈ ತರ ಆಗ್ಬಾರ್ದಾಗಿತ್ತು. ನಾವು ಇದನ್ನ ಮುಂಜಾಗ್ರತವಾಗಿ ನಾವು ಆ ಪ್ರೊಸೀಜರ್ ವ್ಯವಸ್ಥೆ ಮಾಡಿದ್ದೀವಿ. ಅಲ್ಲೂ ಹದಿನೈದು ಹದಿನೈದು ನಿಮಿಷಕ್ಕೆ ನೆಕ್ಸ್ಟ್ ಪೇಷಂಟ್ ಅಲ್ಲೂ ಹೇಳಿದ್ದಾರೆ. ಅಲ್ಲೂ ನಾವು ಏನು ತೊಂದರೆ ಇದು ಮಾಡೋದು, ಯಾಕಂದ್ರೆ ಪರಿಸ್ಥಿತಿ ಕರ್ಕೊಂಡು ಪೊಲೀಸರು ಕೂಡ ಬಹಳ ಬಹಳ ಹುಷಾರು.
ಸುಮ್ಮನಿರ ಮಾತಾಡು.
ಮಾತಾಡ್ಬಿಟ್ಟು ಬೇರೆ ವಿಚಾರಗಳು
ಸರ್, ಟೋಟಲ್ ಡೆತ್ ಎಷ್ಟು ಸರ್?
ಇದುವರೆಗೂ ಎಷ್ಟು ಜನ ಎಲ್ಲ ಮುನ್ನೆಚ್ಚರಿಕಾ ಕ್ರಮ ಕೈಗೊಳ್ತಿತ್ತು, ಅದು ಆಗಿದೆ ಸರ್ ಇನ್ಸಿಡೆಂಟ್.
ಡೆತ್ ಇರ ಇರ ಫಸ್ಟ್ ಫಸ್ಟ್ ಮೇನ್ ಮಾಹಿತಿ ಕೇಳ
ಮ್ಯಾಕ್ಸಿಮಮ್ ಮಾಡಬೇಕು ಅಷ್ಟು ಮಾಡಿದ್ದಾರೆ. ಈ ರೀತಿ ಕ್ರೌಡ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರ್ತದೆ ಅಂತ ನಮ್ಮ ಮೆಟ್ರೋಗಳೇ ಬರಕ್ಕಾಗಲ್ಲ, ಆ ಥರ ಪರಿಸ್ಥಿತಿ.
ಸರ್. ಸರ್, ಟೋಟಲ್ ಡೆತ್ ಎಷ್ಟು ಸರ್?
ಇಲ್ಲಿ ಆರು ಜನ, ಅಲ್ಲಿ ನಾಲ್ಕು ಜನ ಅಂತ ಹೇಳ್ತಾ ಇದ್ದಾರೆ.
ಹಾ ಹಾ ಸರ್, ಎಲ್ರದ್ದು ಐಡೆಂಟಿಫೈ ಆಗಿದೆಯಾ ಹೇಗೆ ಅಂತ?
ನಾನು ಅಲ್ಲಿ ಹೋಗಿ ನೋಡ್ಬೇಕು. ಇಬ್ರು ಮಾತ್ರ ಐಡೆಂಟಿಫೈ ಆಗಿದೆ. ಒಂದು ಡಾಕ್ಟ್ರು, ಒಬ್ರು ತಾಯಿ ಬಂದಿದ್ದಾರೆ, ಅಜ್ಜಿ ಬಂದಿದ್ದಾರೆ. ಅಜ್ಜಿ ಅವ್ರು ಪೋಸ್ಟ್ ಮಾರ್ಟಮ್ ಮಾಡಬೇಡಿ, ನಮ್ಮ ಮನೆ ಕೊಡಿ ಅಂತ ಹೇಳಿದ್ರು. ಆ ಥರ ಬಹಳ
ಸರ್, ಇಂಜೂರ್ಡ್ ಆಗಿ ಟ್ರೀಟ್ಮೆಂಟ್ ಪಡಿತಿರೋರು ಎಷ್ಟು ಜನ ಅವ್ರೆ?
ಮಾಡ್ತಾ ಇದ್ದಾರೆ. ಒಂದು ಹದಿಮೂರು ಜನ ಇದ್ದಾರೆ.
ಸರ್, ಸಿಎಂ ಇವಾಗ ಮಾತಾಡ್ತಾರೆ, ನೀವೇನೋ ಹೋಗ್ತೀರಾ, ಪ್ರೆಸ್ ಮೀಟ್ ಮಾಡ್ತಾರೆ
ಖಂಡಿತ ಖಂಡಿತ ನಾನು ಹಾಸ್ಪಿಟಲ್ ಹೋಗ್ಬೇಕು.
ಸರ್. ಇದರಲ್ಲಿ ವಿಪಕ್ಷಗಳು ಆರೋಪ ಮಾಡ್ತಾ ಇದಾವೆ ಸರ್, ನಿಮ್ ಕಾನೂನು ಸುವ್ಯವಸ್ಥೆ ಬಗ್ಗೆ ಸರಿಯಾದ ವ್ಯವಸ್ಥೆ ಮಾಡಿಲ್ಲ ಅಂತ,
ಅಂದ್ರೆ ಸರಿಯಾದ ಬಂದೋಬಸ್ತ್ ಮಾಡ್ಕೊಳ್ಳಿಲ್ಲ.
ಏನ್ ಬೇಕಾದ್ರೂ ಸಿ, ನಮ್ಮ ಪೊಲೀ ಅವ್ರ ಕಾಲದಲ್ಲಿ ಇರೋರು ಅವರೇ ಪೊಲೀಸು, ನಮ್ಮ ಕಾಲದಲ್ಲಿ ಇರೋರು ಅವರೇ ಪೊಲೀಸು. ಯಾರು ಹೊಸಬ್ರು ಯಾರು ಇಲ್ಲ ಇಲ್ಲಿ. ನಾವ್ಯಾರು ಹೊಸಬ್ರು ಯಾರು ಮಾಡಕ್
ಅಲ್ಲ,
ಪ್ಲಾನ್ ಮಾಡಿಲ್ಲ ಅಂತ ಆರೋಪ ಮಾಡ್ತಾರೆ.
ಪ್ರಚಾರಕ್ಕಾಗಿ ಬಂದೋಬಸ್ತ್ ಮಾಡ್ಕೊಳ್ಳಿಲ್ಲ ಸರಿಯಾಗಿ, ತುರಾತುರಿಯಲ್ಲಿ ಪ್ರೋಗ್ರಾಮ್ ಮಾಡಿದ್ರು ಅಂತ.
ಸಿ ಟಿ ರವಿ ಏನೇನ್ ಮಾತಾಡಿದ್ದಾರೆ ಗೊತ್ತಿತ್ತಲ್ಲ. ಆರ್‌ಸಿಬಿ ಬಗ್ಗೆ ಏನೇನ್ ಮಾತಾಡಿದ್ದಾರೆ, ಜನ ಯಾವ ರೀತಿ ರೊಚ್ಚಿದ್ದಾರೆ ಅಂತ ನಿಮಗೂ ಗೊತ್ತಿದೆಯಲ್ಲ.
Thank you.